Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಒನ್ ಗ್ರಾಮ್ ಗೋಲ್ಡ್ ಜ್ಯುವೆಲರಿ ಕಲೆಕ್ಷನ್ಸ್ನ ಹಾಕಿದ್ದೀನಿ. ಕಲೆಕ್ಷನ್ಸ್ ಅಂತೂ ತುಂಬಾ ಚೆನ್ನಾಗಿದ್ದಾವೆ. ಇದನ್ನು ಹೇಗೆ ಬೈ ಮಾಡೋದು, ಇದ್ರ ಪ್ರೈಸ್ ಎಷ್ಟು, ಎಲ್ಲನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ತುಂಬ ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ತುಂಬ ಜನ ಕೇಳ್ತಾ ಇದ್ರಿ one gram gold jewellery collections video ಮಾಡಿ ಅಂತ ಹೇಳ್ಬಿಟ್ಟು ಇವತ್ತು ಆ ವಿಡಿಯೋನ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ, ನಿಮ್ಗಳ ಸಪೋರ್ಟು ತುಂಬಾ ಇಂಪಾರ್ಟೆಂಟು. ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಮೊದಲನೇ ಕಲೆಕ್ಷನ್ಸು ಇದು ನಾಗರಜೇಡು ಸರ ಅಂತ ಹೇಳ್ತಾರಲ್ಲ, ಆ ಸರ ಇದು ತುಂಬಾ ಚೆನ್ನಾಗಿರುತ್ತೆ ವೇರ್ ಮಾಡಿದರೆ. ಸಿಂಪಲ್ ಫಂಕ್ಷನ್ಗಳಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ ವೇರ್ ಮಾಡಿದರೆ. ಇದು ಜಸ್ಟ್ ಏಯ್ಟ್ ಫಿಫ್ಟಿ ರುಪೀಸ್ ಅಷ್ಟೇ. ಇವಾಗ ನೋಡ್ತಾ ಇರುವಂಥದ್ದು ಮುತ್ತಿನ ಚೋಕರ್ಗಳು ಸಾವಿರದ ಇನ್ನೂರೈವತ್ತು ರೂಪಾಯಿ ಅಷ್ಟೇ. ಎಲ್ಲ ಚೋಕರ್ ಬೆಲೆಯೂ ಕೂಡ ಸಾವಿರದ ಇನ್ನೂರೈವತ್ತು ರೂಪಾಯಿ ಅಷ್ಟೇ. ಇಲ್ಲಿ ಮೂರು ನಾಲ್ಕು ವೆರೈಟಿ ಆಫ್ ಕಲೆಕ್ಷನ್ಸ್ ಇದೆ, ತುಂಬಾ ಬ್ಯೂಟಿಫುಲ್ ಆಗಿದೆ. ವಿತ್ ಇಯರಿಂಗ್ಸು ಮತ್ತು ಚೋಕರ್ ಎರಡೂ ಸೇರಿ ತೌಸಂಡ್ ಟೂ ಫಿಫ್ಟಿ ರುಪೀಸ್ ಆಗಿದೆ. ತುಂಬಾ ಚೆನ್ನಾಗಿದೆ. ಬ್ರೈಡಲ್ ವೇರ್ಗಳಿಗೆ, ಸಿಂಪಲ್ ಫಂಕ್ಷನ್ಗಳಿಗೆ ಎಲ್ಲದಕ್ಕೂ ಕೂಡ ಚೋಕರ್ಗಳನ್ನ ವೇರ್ ಮಾಡ್ಬೋದು. ಈ ಲಾಂಗ್ ಸರಗಳು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಮಾವಿನಕಾಯಿ ಡಿಸೈನ್ ಇದೆ, ಲಕ್ಷ್ಮಿಯ ಡಿಸೈನಿಂದಿದೆ. ಪೆಂಡೆಂಟ್ ಎಲ್ಲ ಬಂದು ಲಕ್ಷ್ಮಿ ಡಿಸೈನ್ಸ್ ಇರುತ್ತೆ. ಪಕ್ಕದಲ್ಲಿ ಕೆಲವೊಂದೊಂದು ಮಾವಿನಕಾಯಿ ಡಿಸೈನ್ಸ್ ಇದೆ, ಕೆಲವೊಂದೊಂದು ಪಿಕಾಕ್ ಡಿಸೈನ್ಸ್ ಇದೆ. ತುಂಬಾ ಚೆನ್ನಾಗಿದೆ. ಇದು ಕೂಡ ಅಷ್ಟೇ ಗುಂಡಿನ ಸರ ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಬ್ಯೂಟಿಫುಲ್ ಆಗಿದೆ. ಆ ಪೆಂಡೆಂಟ್ ಬಂದು ಪಿಕಾಕ್ ಡಿಸೈನ್ಸ್ ಇದೆ. ಫಸ್ಟು ತ್ರೀ ಲೇಯರಲ್ಲಿ ಗುಂಡಿನ ಸರ, ಆಮೇಲೆ ನೆಕ್ಸ್ಟ್ ಒನ್ ಲೇಯರಲ್ಲಿ ಗುಂಡಿನ ಸರ ಇದೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ಈ ಹಾಕಿರುವಂಥ ಜ್ಯುವೆಲರಿ ಎಲ್ಲ ಜ್ಯುವೆಲರಿ ಕೂಡ ಒನ್ ಗ್ರಾಮ್ ಗೋಲ್ಡ್ ಜ್ಯುವೆಲರೀಸು. ಇದನ್ನು ಎಷ್ಟು ವರ್ಷ ಬೇಕಿದ್ದರೂ ಯೂಸ್ ಮಾಡ್ಬೋದು. ಕಲರ್ ಹೋಗಲ್ಲ, ಪಾಲಿಷ್ ಹೋಗಲ್ಲ. ನೀವು ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಯೂಸ್ ಮಾಡ್ತೀರ ಅಷ್ಟು ವರ್ಷ ಇದು ಬಾಳಿಕೆ ಬರುತ್ತೆ. ನೀವು ತುಂಬ ಡೈಲಿ ವೇರ್ ಮಾಡೋದು, ತುಂಬ ರಫಾಗಿ ಯೂಸ್ ಮಾಡೋದಿಲ್ಲ ಮಾಡಿದರೆ ತುಂಬ ಬೇಗ ಕಲರ್ ಹೊರಟೋಗ್ಬಿಡುತ್ತೆ. ನೀವು ತುಂಬ ಚೆನ್ನಾಗಿ ಯೂಸ್ ಮಾಡಿದ್ದೀರಾ ಅಂತಂದರೆ ಅಪ್ ಟು ಒಂದು ಟೆನ್ ಟು ಫಿಫ್ಟೀನ್ ಇಯರ್ವರೆಗೂ ಚೆನ್ನಾಗಿ ಯೂಸ್ ಮಾಡ್ಬೋದು. ಈಗ ತೋರಿಸ್ತಿರುವಂಥ ಇಯರಿಂಗ್ಸಲ್ಲಿ ಮೂರು ಕಲರ್ ಸಿಗುತ್ತೆ, ಒಂದು ರೆಡ್ಡು, ಗ್ರೀನು ಮತ್ತು ಪಿಂಕು. ಇನ್ನು ಇದು ತ್ರೀ ಲೇಯರ್ ಗುಂಡಿನ ಸರ, ಇದು ಕೂಡ ಅಷ್ಟೇ ಎಷ್ಟು ಚೆನ್ನಾಗಿದೆ ನೋಡಿ. ಇದು ವೇರ್ ಮಾಡಿದ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಈ ಸಿಂಪಲ್ ಫಂಕ್ಷನ್ಗಳಿಗೆ, ಪಾರ್ಟಿಗಳಿಗೆ, ಗ್ರ್ಯಾಂಡ್ ಫಂಕ್ಷನ್ಗಳಿಗೆ, ಎಲ್ಲ ಫಂಕ್ಷನ್ಗಳಿಗೂ ಕೂಡ ವೇರ್ ಮಾಡ್ಬೋದು. ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಜಸ್ಟ್ ಸೆವೆನ್ ಫಿಫ್ಟಿ ರುಪೀಸ್ ಅಷ್ಟೇ. ಇನ್ನು ಇದು ಮೂಗ್ಬೊಟ್ಟು, ಇದು ಕೂಡ ಅಷ್ಟೇ ಎಷ್ಟು ಚೆನ್ನಾಗಿದೆ ನೋಡಿ. ಇವ ಇದು ಟ್ರೆಡಿಷ್ನಲ್ ವೇರ್ಗಳಿಗೆಲ್ಲ ಈ ಥರ ಮೂಗ್ಬೊಟ್ಟು ಹಾಕಿದರೆ ತುಂಬಾ ಚೆನ್ನಾಗಿ ಕಾಣುತ್ತೆ, ತುಂಬ ಗ್ರ್ಯಾಂಡಾಗಿ ಅನಿಸುತ್ತೆ. ಇದು ಜಸ್ಟು ಫೈವ್ ಫಿಫ್ಟಿ ರುಪೀಸ್ ಅಷ್ಟೇ. ನಾನು ಹಾಕಿರುವಂಥ ಜ್ಯುವೆಲರಿ ಕಲೆಕ್ಷನ್ ಎಲ್ಲದ್ರ ಮೇಲೇ ಅವ್ರ ಶಾಪ್ ನಂಬರ್, ಮೊಬೈಲ್ ನಂಬರು ಮತ್ತು ಅದ್ರ ಪ್ರೈಸನ್ನು ಮೆನ್ಷನ್ ಮಾಡಿದ್ದೀನಿ. ನಿಮಗೇನಾದರೂ ಇಷ್ಟ ಆಯ್ತಂದರೆ ಆ ನಂಬರಿಗಾದರೂ ವಾಟ್ಸಪ್ ಮಾಡ್ಬೋದು, ಅಥವಾ ನೀವು ಇನ್ಸ್ಟಾಗ್ರಾಮಲ್ಲಿ ಹೋಗಿ ಅವರಿಗೆ ವಾಟ್ಸಪ್ ಮೆಸೇಜ್ ಮಾಡ್ಬೋದು, ಅವರು ರಿಪ್ಲೈನ ಮಾಡ್ತಾರೆ. ನೀವು ಆರಾಮಾಗಿ ಬೈ ಮಾಡ್ಬೋದು. ಈ ಎರಡೂ ಸರದ ಬೆಲೆ ಸೇರಿ just two thousand two hundred rupees. ನೀವು ಸಿಂಗಲ್ ಆಗಬೇಕಿದ್ರೂ ಕೂಡ ಬೈ ಮಾಡ್ಬೋದು, ಅಥವಾ ಸೆಟ್ ಬೇಕಿದ್ರೂ ಕೂಡ ಬೈ ಮಾಡ್ಬೋದು.
Two thousand five hundred rupees ಆಗುತ್ತೆ. ಸಿಂಗಲ್ ಸಿಂಗಲ್ ಆಗಿ ಬೈ ಮಾಡಿದರೆ, ಒಟ್ಟಿಗೆ ಬೈ ಮಾಡಿದರೆ two thousand two hundred rupees ಆಗುತ್ತೆ. ಈ ಒಂದು ಚೋಕರ್ ನೋಡಿ ತುಂಬಾ ಚೆನ್ನಾಗಿದೆ. ಇದು ವಿತ್ ಇಯರಿಂಗ್ಸು ಮತ್ತು ಈ ಚೋಕರ್ ಸೇರಿ ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸು. ತುಂಬಾ ಚೆನ್ನಾಗಿ ಕಾಣುತ್ತೆ. ವೇರ್ ಮಾಡಿದ ಮೇಲಂತೂ ತುಂಬ ಗ್ರ್ಯಾಂಡ್ ಅನಿಸುತ್ತೆ. ನೀವು ನೋಡಿರ್ಬೋದು ಈ ಥರ ಡಿಸೈನ್ ಹಿಂದಿನ ಕಾಲದಲ್ಲೆಲ್ಲ ತುಂಬ ಹಾಕ್ತಾಯಿದ್ರು, ಮತ್ತು ಇವಾಗ ಅದೇ ರೀತಿ ಟ್ರೆಂಡಿಂಗ್ ಬಂದಿದೆ. ಇದು ಗ್ರೀನ್ ಕಲರ್ ಹವಳದ ಸರ, ಇದು ಕೂಡ ಅಷ್ಟೇ ಎಷ್ಟು ಚೆನ್ನಾಗಿದೆ ನೋಡಿ. ಇದಕ್ಕೆ ಈಗ ಇದರಲ್ಲಿ ನಿಮಗೆ ರೆಡ್ ಕಲರ್ ಹವಳದ ಸರನೂ ಸಿಗುತ್ತೆ, ಗ್ರೀನ್ ಕಲರು ಕೂಡ ಸಿಗುತ್ತೆ. ಹಾಗೆ ಪೆಂಡೆಂಟು ಕೂಡ ನಿಮಗೆ ಯಾವ ಥರ ಬೇಕು ಪೆಂಡೆಂಟು ಕೂಡ ಸಪ್ರೇಟ್ ಸಪ್ರೇಟಾಗಿ ಬೈ ಮಾಡ್ಬೋದು. ನೋಡಿ, ಇದು ಈ ಪೆಂಡೆಂಟು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬ ಲುಕ್ಕಾಗಿದೆ ಅಂತಲೇ ಹೇಳ್ಬೋದು ಈ ಸರಕ್ಕೆ ಪೆಂಡೆಂಟು. ಇದು ಹವಳದ ಸರ, ಇದು ಕೂಡ ಅಷ್ಟೇ just thousand one hundred rupees ಅಷ್ಟೇ. ಇನ್ನು ನೆಕ್ಸ್ಟ್ ಕಲೆಕ್ಷನ್ಸ್ ನೋಡೋದಾದರೆ ಇದು ಮಾಂಗಲ್ಯದ ಸರ. ಇದು ನೋಡಿ, ನೋಡೋದಕ್ಕೆ ರಿಯಲ್ ಗೋಲ್ಡ್ ಅಂತಲೇ ಅನಿಸುತ್ತೆ, ಯಾರಿಗೂ ಕೂಡ ಗೊತ್ತಾಗಲ್ಲ ಇದು ಒನ್ ಗ್ರಾಮ್ ಗೋಲ್ಡ್ ಜ್ಯುವೆಲರಿ ಅಂತ ಹೇಳ್ಬಿಟ್ಟು. ಇವಾಗ ನಮ್ಮ ಹತ್ರ ಗೋಲ್ಡ್ ಎಲ್ಲ ಪರ್ಚೇಸ್ ಮಾಡೋ ಅಷ್ಟು ಬಜೆಟ್ ಇಲ್ಲ, ನಮಗೆ ಗೋಲ್ಡ್ ಥರ ಇರೋದೇ ಬೈ ಸೆಟ್ ಬೇಕು, ಬ್ಯಾಂಗಲ್ಸು, ಇಯರಿಂಗ್ಸು ಮತ್ತು ನೆಕ್ಲೇಸ್ ಎಲ್ಲ ಬೇಕು, ಜ್ಯುವೆಲರೀಸ್ ಬೇಕಂದರೆ ಈ ರೀತಿಯಾಗಿ ಪರ್ಚೇಸ್ ಮಾಡ್ಬೋದು. ತುಂಬಾ ಏನು ಕಾಸ್ಟ್ ಆಗಲ್ಲ. ಇನ್ನು ಇದು ಸಪ್ರೇಟ್ ಪೆಂಡೆಂಟ್ಗಳು, ಇದರಲ್ಲಿ ನಿಮಗೆ ಯಾವ್ದು ಬೇಕಿದ್ರೂ ಕೂಡ ಬೈ ಮಾಡ್ಬೋದು. ಇದು ಸೆವೆನ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ನೀವು ಸಿಂಗಲ್ ಒಂದು ಸರ ತೊಗೊಂಡು ಅದಕ್ಕೆ ಈ ರೀತಿಯಾದಂಥ ಪೆಂಡೆಂಟ್ಗಳನ್ನ ಹಾಕೋಬೋದು, ಚೆನ್ನಾಗಿ ಕಾಣುತ್ತೆ. ಇನ್ನು ಈ ಗುಂಡಿನ ಸರ ನೋಡ್ತಿರ್ಬೋದು, ತುಂಬಾ ಚೆನ್ನಾಗಿದೆ. ಲಕ್ಷ್ಮಿ ಪೆಂಡೆಂಟ್ ಇದೆ. ಇದರಲ್ಲಿ ರೆಡ್ ಕಲರು ಮತ್ತು ಗ್ರೀನ್ ಕಲರು ಸ್ಟೋನ್ಸು ರೂಬಿ ಹಾಕಿದಾರಲ್ಲ, ಅವು ತುಂಬಾ ಚೆನ್ನಾಗಿ ಕಾಣ್ತಾ ಇದೆ, ತುಂಬ ಗ್ರ್ಯಾಂಡಾಗಿ ಅನಿಸುತ್ತೆ. ಈ ಸರದ ಪ್ರೈಸ್ ಬಂದು ತೌಸಂಡ್ ಸೆವೆನ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಇದು ತ್ರೀ ಲೇಯರ್ ಗುಂಡಿನ ಸರ. ಈ ಪೆಂಡೆಂಟ್ ಬಂದು ಲಕ್ಷ್ಮಿ ಪೆಂಡೆಂಟ್ ಇದೆ. ಇದು ಕೆಳಗಡೆ green colour, pink colour, ruby ಎಲ್ಲ ಹಾಕಿದಾರಲ್ಲ, ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ತುಂಬ ಗ್ರ್ಯಾಂಡ್ ಫಂಕ್ಷನ್ಗಳಿಗೆಲ್ಲ ವೇರ್ ಮಾಡ್ಬೋದು. ಇವಾಗ ನೀವು ಬ್ಯೂಟಿ ಪಾರ್ಲರ್ಗಳಲ್ಲೆಲ್ಲ ರೆಡಿ ಮಾಡಿಸ್ಕೋತೀರ, ಅಲ್ಲಿ ಒಂದು ಸೆಟ್ಟನ್ನು ಒಂದೇ ಒಂದು ದಿನಕ್ಕೆ ಬೆಳಗ್ಗೆಯಿಂದ ಸಂಜೆವರೆಗೂ ವೇರ್ ಮಾಡ್ಕೊಡೋದಕ್ಕೆ ಎರಡು ಸಾವಿರ ಮೂರು ಸಾವಿರ ಈ ರೀತಿಯಾಗಿ ತೊಗೋತಾರೆ. ಬಟ್ ಈ ರೀತಿ ಇನ್ವೆಸ್ಟ್ ಮಾಡೋದ್ರಿಂದ ಇದು ನಿಮಗೇ ಉಳ್ಕೊಳ್ಳುತ್ತೆ, ಪ್ರೈಸು ಕೂಡ ತುಂಬ ಏನಾಗಲ್ಲ. ಈ ಈ ಜ್ಯುವೆಲರೀಸ್ ಎಲ್ಲ ನಿಮಗೆ ಉಳ್ಕೊಳ್ಳೋದ್ರಿಂದ ವರ್ತ್ ಇರುತ್ತೆ. ಇನ್ನು ಇದು ಕೂಡ ಕಾಸಿನ ಸರ ಎಷ್ಟು ಚೆನ್ನಾಗಿದೆ ನೋಡಿ, ನೋಡೋದಕ್ಕೆ ರಿಯಲ್ ಗೋಲ್ಡ್ ಅಂತಲೇ ಅನಿಸುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ಇದರಲ್ಲಿ ಮರೂನ್ ಕಲರ್ ಸ್ಟೋನ್ ಹಾಕಿರೋದ್ರಿಂದ ತುಂಬ ಹೈಲೈಟಾಗಿ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ನೀವು ತುಂಬ ಗ್ರ್ಯಾಂಡಾಗಿ ರೆಡಿ ಆಗಿದಾಗ ಈ ಥರ ವೇರ್ ಮಾಡಿದರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಇಲ್ಲಿ ನೋಡ್ತಿರುವಂಥ ಈ ರೀತಿ ಗುಂಡಿನ ಸರಗಳೆಲ್ಲ ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸು. ನೀವು ಯಾವುದೇ ತೊಗೊಂಡ್ರು ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್ ಬೀಳುತ್ತೆ. ತುಂಬ ಚೆನ್ನಾಗಿದೆ ನೋಡಿ. ಇದರಲ್ಲಿ ಇಷ್ಟು ಕಲೆಕ್ಷನ್ಸ್ ಇದೆ, ತುಂಬಾ ಕಲೆಕ್ಷನ್ಸ್ ಇದೆ. ಇದರಲ್ಲಿ ನಿಮ್ಗೆ ಯಾವ್ದು ಬೇಕೋ ತೊಗೋಬೋದು. ಇದು ಬಂದು ವಂಕಿ ಉಂಗುರ ಅಂತಾರಲ್ಲ, ಅದು ಜಸ್ಟ್ ಫೈವ್ ಫಿಫ್ಟಿ ರುಪೀಸ್. ಇದು ಡೈಲಿ ವೇರ್ ಮಾಡ್ಬೋದು, ಕಲರ್ ಹೋಗಲ್ಲ, ಏನಾಗಲ್ಲ, ಚೆನ್ನಾಗಿರುತ್ತೆ. ನೀವು ಎಷ್ಟು ಚೆನ್ನಾಗಿ ಯೂಸ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ವೇರ್ ಮಾಡ್ಬೋದು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.